ಚಿಂತಾಮಣಿ ತಾಲೂಕಿನ ನೀಲಪಲ್ಲಿ ಪೆದ್ದೂರು ಗ್ರಾಮಗಳ ಸಂಪರ್ಕ ರಸ್ತೆ ತುಂಬಾ ಹದಗೆಟ್ಟಿದೆ. ಈ ಭಾಗದಲ್ಲಿ ಮಾಜಿ ಶಾಸಕರಿಗೆ ಅತಿ ಹೆಚ್ಚು ಮತಗಳು ಬಂದಿದ್ದರೂ ಅವರು ಮಾತ್ರ ರಸ್ತೆ ಅಭಿವೃದ್ಧಿ ಕೆಲಸ ಮಾಡಿಲ್ಲವೆಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ದೂರಿದರು.
ಒಳಗೆಲ್ಲ ನೀಟಾಗಿ ಪಟ್ಟಿ ಹಾಕಿ ನೀಟ್ ಫಿನಿಶ್ ಇರಬೇಕು.
ಸರ್, ನಾನು ಎಲ್ಲ ಮಾಡಿದ್ದೀನಿ ಸರ್.
ಏನೆಲ್ಲ ಮಾಡಿದ್ಯಾ ನೀನು?
ಅಧ್ಯಕ್ಷ ಕೊಟ್ಟಿದ್ದೀವಿ, ಅವ್ರು ನೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ನೋಡ್ ಮಾಡ್ತೀವಿ ಅಂತ.
ಏನ್ ಪರ್ಮನೆಂಟ್ ಆಗಿರ್ತಾರ ಅಧ್ಯಕ್ಷರು ಎಲ್ಲರೂ?
ಚಿಂತಾಮಣಿ ತಾಲೂಕಿನ ಮುರಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಶೆಟ್ಟಿಹಳ್ಳಿಯಲ್ಲಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ, ಪೆದ್ದೂರು ರಸ್ತೆಯಿಂದ ಅನ್ನೇನಹಳ್ಳಿಗೆ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ, ನಿಮ್ಮಕಾಯಲಹಳ್ಳಿಯಲ್ಲಿ ನಿರ್ಮಿಸಲು ಯೋಜಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕದ ಕಾಮಗಾರಿಗಳ ಭೂಮಿ ಪೂಜೆ, ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳ ಒಟ್ಟು 6 ಕೋಟಿ ರುಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಶಾಸಕರು ನಾನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೇನೆ, ಮತ ಕೊಡಿ ಅಂತ ಕೇಳದೆ ಯಾರೂ ಊಹಿಸದ ರೀತಿಯಲ್ಲಿ, ಯಾರೂ ಮಾಡದ ರೀತಿಯಲ್ಲಿ ಚುನಾವಣೆ ಮಾಡುತ್ತೇನೆಂದು ಹೇಳಿರುವುದು ಹಣ ಕೊಟ್ಟರೆ ಯಾರು ಬೇಕಾದರೂ ಮತ ಹಾಕುತ್ತಾರೆಂಬ ಮನಸ್ಥಿತಿಯಿಂದ ಭಾಷಣ ಮಾಡಿದ್ದಾರೆಂದು ಜರಿದರು.
ಅದಕ್ಕೆ ಅವಕಾಶ ಆಯ್ತು. ಅಂದ್ರೆ 10 ವರ್ಷ ನಾನು ಶಾಸಕನಾಗಿ ಇಲ್ಲದೇ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ನೀಲಪಲ್ಲಿಯಲ್ಲಿ ಆಗಿನ ಶಾಸಕರಾಗಿದ್ದಂಥವ್ರಿಗೆ 2 ಬಾರಿ ಮತಗಳನ್ನ, ಹೆಚ್ಚಿನ ಮತಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇದೇ ಪೆದ್ದೂರು ಪಂಚಾಯಿತಿ, ಪೆದ್ದೂರು ಗ್ರಾಮದಲ್ಲಿ ಕೂಡ ಹಿಂದೆ ಬಹಳ ಹೆಚ್ಚು ಮತಗಳನ್ನ ಕೊಟ್ಟು ಆಯ್ಕೆ ಮಾಡಿರ್ತಕ್ಕಂಥದ್ದನ್ನ ನೀವೆಲ್ಲ ನೆನೆಸ್ಕೋಬಹುದು. ಆದ್ರೆ ಯಾಕೆ ರಸ್ತೆ ಮಾಡಲಿಲ್ಲ? ನಾನು ಅವತ್ತು ಮಾತು ಹೇಳಿದ್ದೆ, ನಾನು 2013 ಇವೆಲ್ಲ ಇಷ್ಟೆಲ್ಲ ಮಾಡಿಸಿದ್ದೀನಿ, ಈ ರಸ್ತೆ ಸುಮಾರಾಗಿ ಇದ್ದಿದ್ರಿಂದ ನಾವು ಮಾಡಿಸಿಲ್ಲ, ಮುಂದೆ ಅದನ್ನ ಮಾಡಿಸೋಣ ಅಂತ ಹೇಳಿದ್ದೆ. ಆದ್ರೆ ಇದು ಬರ್ತಾ ಬರ್ತಾ ಇದು ಬಹಳಷ್ಟು ಹದಗೆಟ್ಟೋಯ್ತು 10 ವರ್ಷದಲ್ಲಿ ಈ ರಸ್ತೆ, ಯಾರು ಇದಕ್ಕೆ ಕಾಣಲಿಲ್ಲ. ಆದ್ರೆ ಪೆದ್ದೂರಲ್ಲಿ 2022 ಸೆಪ್ಟೆಂಬರು ಆ ಮಧ್ಯೆ ಬಹುಶಃ ಅಂದಾಜು ಹೇಳ್ತಾ ಇದ್ದೀನಿ, ಹಿಂದೆ ಶಾಸಕರಾಗಿದ್ದಂಥವ್ರು ಭಾಷಣ ಮಾಡ್ತಾರೆ.
ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಗ್ರಾಮಗಳಿಗೆ ಭೇಟಿ ನೀಡಿದ ವೇಳೆ ಗ್ರಾಮಸ್ಥರು ಹಲವು ಸಮಸ್ಯೆಗಳ ಬಗ್ಗೆ ದೂರು ನೀಡಿದ್ದು, ಸ್ಥಳದಲ್ಲಿ ಇಒ, ಪಿಡಿಒ ಬಿಟ್ಟರೆ ಕಂದಾಯ ಅಧಿಕಾರಿಗಳು ಗೈರು ಹಾಜರಾಗಿದ್ದರ ಬಗ್ಗೆ ಜಿಲ್ಲಾಧಿಕಾರಿಗೆ ಮೊಬೈಲ್ ಮೂಲಕ ಕರೆ ಮಾಡಿ ಅಧಿಕಾರಿಗಳು ಹಾಜರಿಲ್ಲದಿದ್ದರೆ ಜನರ ಸಮಸ್ಯೆಗಳಿಗೆ ಉತ್ತರ ನೀಡುವವರು ಯಾರೆಂದು ತರಾಟೆಗೆ ತೆಗೆದುಕೊಂಡರು. ಅಧಿಕಾರಿಗಳ ಬೇಜವಾಬ್ದಾರಿ, ಕರ್ತವ್ಯ ಲೋಪದ ಬಗ್ಗೆ ಎಚ್ಚರಿಕೆ ನೀಡುವಂತೆ ಸೂಚಿಸಿದರು.
ಎಲ್ಲಿ ಯಾರು ಬಂದಿಲ್ಲ ಇವತ್ತು, ಯಾರು ಬಂದಿಲ್ಲ. ಇಒ ಬಂದಿದ್ದಾರೆ, ತಹಸೀಲ್ದಾರ್ ಆಫೀಸಲ್ಲಿ ಯಾರು ಬಂದಿಲ್ಲ, ಇಲ್ಲಿ PDOಗಳು ಬಂದಿಲ್ಲ.
ಬರ್ಬೇಕಲ್ಲ, ಬೇರೆ ಯಾರಾದ್ರೂ ಬರ್ಬೇಕಲ್ಲ. ಈಗ ಅವ್ರಿಗೆ ಈಗ ಅದು ನೀವೊಂದು ಸೀರಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡಿ. ನಾನು ಇನ್ನು ಸುಮ್ಮನೆ ಯಾಕೆ ಎಲ್ಲರಿಗೂ ಕೆಲಸ ಕಾರ್ಯ ಇದಾಗತ್ತೆ ಅಂತೇಳಿ ನಾನು ಅವಾಯ್ಡ್ ಮಾಡಿದ್ರೆ, ಇವ್ರು ಈ ರೀತಿಯಾಗಿ ನೋಡಿ, ಇಲ್ಲಿ ಜನಗಳೇನಾದ್ರೂ ಸಮಸ್ಯೆ ಕೇಳಿದ್ರೆ ಇಲ್ಲಿ PDO ಇಲ್ಲ, ಇಲ್ಲಿ ಯಾವನು ಜವಾಬ್ದಾರಿ ತಗೊಳೋರಿಲ್ಲ. ಎಲ್ಲರೂ ಈವನ್ PRED ಇರಬೇಕು, ರೂರಲ್ ರೋಡ್ಸ್ ಅವ್ರು ಇರಬೇಕು, ಡ್ರಿಂಕಿಂಗ್ ವಾಟರ್ ಅವ್ರು ಇರಬೇಕು, ಇವರೆಲ್ಲರೂ ಇರ್ಬೇಕಲ್ಲ ರೀ. ಅಲ್ಲಲ್ಲ, ಅವ್ರಿಗೆಲ್ಲ ನೀವು ಸೀರಿಯಸ್ ಆಗಿ ನೀವು ಹೇಳಿ. ನಾವೀಗ ನಾನು ನೆಕ್ಸ್ಟ್ ಈಗ 4-5 ದಿವಸ ಪ್ರೋಗ್ರಾಮ್ ಇದೆ ನನಗೆ ಹಾಕ್ಕೊಳ್ತಾ ಇದ್ದೀನಿ, ಅವ್ರೆಲ್ಲರೂ ಇರ್ಬೇಕ್ರಿ. ಏನಾದರೂ ಜನ ಈಗ ಬರೀ ನಾವು ಬಂದಿರೋ ಕೆಲ್ಸಕ್ಕೆ ಮಾತ್ರನೇ ಕೇಳ್ತಾರ, ಬೇರೆ ಎಲ್ಲ ಸಮಸ್ಯೆ ಕೇಳ್ತಾರಲ್ಲ ಜನ. ಹಾಂ, ಇಲ್ಲ ನೆಕ್ಸ್ಟ್ ನಾನು DCನೇ ಬರಬೇಕು ಅಂದ್ಬಿಡ್ತೀನಿ ಅಷ್ಟೇ, ಇನ್ನು ಯಾಕೆ? ಹಾಂ, ನೀವು ಕೆಲಸ ಕಾರ್ಯ ಬಿಟ್ಬಿಟ್ಟು ನೀವು ಮತ್ತು DC CEO ಬಂದುಬಿಟ್ರೆ ಅವಾಗ ಎಲ್ಲರೂ ಬರ್ತಾರೆ ಅವಾಗ ಬೇರೆದಾಗೆ. ಅಲ್ಲ, ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಲ್ಲ DC ಅವರು. ಅಲ್ಲ, ನಾವು ಏನೋ ಆಯಿತು ಎಲ್ಲರಿಗೂ ಯಾಕೆ ಇನ್ಕನ್ವೀನಿಯನ್ಸ್ ಮಾಡೋದಂದರೆ, ಇಂಥ ಟೈಮಲ್ಲೂ ಇವ್ರು ಬರಲಿಲ್ಲ ಅಂದರೆ ನಾವೇನು ಜಾತ್ರೆ ಮಾಡ್ಕೊಂಡು ಬರೋಕ್ಕಾಗುತ್ತೆ? ಎಲ್ಲರಿಗೂ ಕೆಲಸ ಕಾರ್ಯ ಬಿಡಿಸಿ ನೋಡಿ, ಇದು ಹೇಳ್ಬಿಡಿ ಈಗ ಸೀರಿಯಸ್ ಆಗಿ. ಓಕೆ.
ಈ ಸಂದರ್ಭದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ಉಪಾಧ್ಯಕ್ಷ ಶಂಕರಪ್ಪ, ಪೆದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರಪ್ಪ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಪಂಗಡ ಅಧ್ಯಕ್ಷ ಮಾಡಿಕೆರೆ ಮಣಿಕಂಠ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು. Aslam Pasha, MMTV news, Chintamani.